ಮಗಳು ಸಾನ್ವಿ ಬಗ್ಗೆ ಕೆಟ್ಟ ಕಾಮೆಂಟ್ಸ್ ಬಗ್ಗೆ ನೀವು ಹೇಳಿದ್ರಿ, ಹತ್ತರಷ್ಟು ಇವಳು ಬೆಳಿತಾಳೆ, ಎದುರಿಸ್ತಾಳೆ ಅಂತ. ನೀವು ಹೇಳಿದ ನೆಕ್ಸ್ಟ್ ಡೇ ಅವರು ಪೋಸ್ಟ್ ಮಾಡಿದ್ರು ಬಾಡಿ ಶೇಮಿಂಗ್ ಬಗ್ಗೆ. ನಾವು ಯಾರು ಒಪಿನಿಯನ್ ಕೇಳಿಲ್ಲ, I don't need their opinion ಅಂತ.
What is the question?
So ಅದೇ ನೀವು ಹೇಳಿಕೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಡೇ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿಲಿ ಪೋಸ್ಟ್ ಮಾಡಿದ್ರು.
ಅಲ್ಲ, ಕ್ವಶನ್ ಏನು ಅಂದೆ. ಅಂದ್ರೆ ಮುಂಚೆ ಕೊಡಬೇಕಿತ್ತು ಅಂತಾನ? ಕ್ವಶನ್ ಅರ್ಥ ಆಗಿಲ್ಲ.
Question is that is body shaming ಬಗ್ಗೆ ಇರಬಹುದು ಅವರು ಹೇಳಿ.
ನೀವೊಂದು ಹುಡುಗಿ ಅಲ್ವಮ್ಮ, ನೀವು ಆ ಜಾಗದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ? ನನ್ನ ಮಗಳು ಅದೇ ಮಾಡ್ಯಾರ. ಹ್ಮ್ next.
New Year ನ್ಯೂಸಿಗೆ sir, new Year celebration night party ಮಾಡ್ತಿರ್ತಾರೆ. ನಿಮ್ಮ ಫ್ಯಾನ್ಸ್ಗಳು ಇರ್ತಾರೆ, ಎಲ್ಲರೂ ಎಲ್ಲರೂ ಪಾರ್ಟಿ ಮಾಡಿರ್ತಾರೆ.
I think everybody, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳಂತೂ ಖಂಡಿತ ಹೇಳೇ ಹೇಳ್ತೀನಿ.
ಅಲ್ಲಿ ಎಲ್ರಿಗೂ ಏನು ಹೇಳ್ತೀರಿ wishes?
But I guess sir, responsibility ನಾವೆಲ್ಲ ಹೇಳಿ ಕಲಿಯೋದಲ್ಲ ಸರ್. ಅವ್ರವ್ರ ಅವ್ರವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ, ಬೇರೆಯವರಿಂದ ನಮಗೆ ತೊಂದರೆ ಆಗೋದು ಬೇಡ, ನಮ್ಮಿಬ್ಬರಿಂದ ಊರಿಗೆ ತೊಂದರೆ ಆಗೋದು ಬೇಡ. ಚೆನ್ನಾಗಿರೋಣ, ನಗ್ತಾ ಇರೋಣ, ಒಳ್ಳೆ ವರ್ಷಕ್ಕೆ ಕಾಲಿಡಿ, ಆರಾಮಾಗಿ ನಗ್ನಗ್ತಾ.
ರೆಸಲ್ಯೂಷನ್ಸ್ ಏನಾದರೂ ಇದೆಯಾ ಸರ್?
ಏನ್ ಸಿನಿಮಾ ಅಷ್ಟೇ ಬಿಟ್ಟು ಯಾವ ರೆಸಲ್ಯೂಷನ್ ತಗೊಳ್ಳೋದು? ಇಯರ್ ಬಿಗಿನಿಂಗ್ ಮಾಡಿ ಮಾಡಿ ಮರ್ಯಾದಲ್ಲ. ರೆಸಲ್ಯೂಷನ್ ಫಸ್ಟಿಗೆ ಲೈಫಲ್ಲಿ ತೊಗೊಬೇಕು. ಲೈಫಲ್ಲಿ ಹಿಂಗೆ ಹೋಗ್ತೀನಿ, ಹಿಂಗೆ ಆಗ್ತೀನಿ ಅಂತ ಅದು ತೊಗೊಂಡು ತುಂಬ ವರ್ಷ ಆಯ್ತು.
Thank you sir.
ನನ್ನ ಲೈಫಲ್ಲಿ ನನ್ನ ಬಗ್ಗೆ ಮಾತಾಡೋದು, ಪಕ್ಕದ ಮನೆ ಬಗ್ಗೆ ಅಲ್ಲ.
Thank you sir.
Thank you.